ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರ. ಇವತ್ತು March ಇಪ್ಪತ್ತೊಂದು ವಿಶ್ವ ಕವಿತಾ ದಿನ. ಹಾಗಾಗಿ ನಾವು ಸ್ವಲ್ಪ ಕವಿತೆಗಳ ಬಗ್ಗೆ ನಮ್ಮ ವಿಚಾರ ಲಹರಿಯನ್ನು ಹರಿಬಿಡೋಣ ಅಂತ ಕೂತಿದ್ದೇನೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ರವೀಂದ್ರನಾಥ್ ಟ್ಯಾಗೂರ್ ಅವರು ನಮಗೆ ರಾಷ್ಟ್ರಗೀತೆಯನ್ನು ಕೊಟ್ಟರು. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ನಮಗೆ ನಾಡಗೀತೆಯನ್ನು ಕೊಟ್ಟರು. ಹಾಗೆಯೇ ನಮ್ಮ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಅಂತ ಹೇಳ್ಕೊಂಡು ಕವಿತೆಯನ್ನು ಕಟ್ಟಿದರು. ಹೀಗೆ ನಮ್ಮ ಕನ್ನಡ ಕಾವ್ಯ ಪರಂಪರೆಯಿಂದ ಹಿಡ್ಕೊಂಡು ವಿಶ್ವ ಕಾವ್ಯ ಪರಂಪರೆಯಲ್ಲಿ ಕಾವ್ಯಕ್ಕೆ ತನ್ನದೇ ಆದ ಒಂದು ಮಹತ್ವ ಇದೆ. ನಾವು ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದ ಕವಿಗಳನ್ನು ನೋಡಬೇಕಿದ್ರೆ ನೀಶೆಯಿಂದ ಪ್ರಾರಂಭವಾಗಿ ಬ್ರೆಕ್ಟು, ಶಿಲ್ಲಿ ಸಾರಿ ಶೆಲ್ಲಿ, ಆನಂತರ ನಮ್ಮ ವರ್ಡ್ಸ್ವರ್ತು, ಹೀಗೆ ಬೇರೆ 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 ಕವಿಗಳೆಲ್ಲ ಆವತ್ತಿನ ಆ ಕಾಲದ ಸಂದರ್ಭಕ್ಕೆ ಪ್ರತಿಕ್ರಿಯಿಸುವ ಜೊತೆ ಜೊತೆಗೆ ತಮ್ಮ ಸಾಹಿತ್ಯ, ತಮ್ಮ ಕಾವ್ಯ ವಿಶ್ವವಿಖ್ಯಾತವಾಗಿ ವಿಶ್ವಾದ್ಯಂತ ವಿಸ್ತರಿಸುವಂತೆ ಮತ್ತು ಸಾರ್ವಕಾಲಿಕ ಆಗಿರುವಂತೆ ಎಲ್ಲ ಕಾಲಗಳಲ್ಲಿ ಅದಕ್ಕೆ ಒಂದು ಮಹತ್ವ ಇರುವಂತೆ ತಮ್ಮ ಕಾವ್ಯ ಸೃಷ್ಟಿಯನ್ನು ಮಾಡಿದ್ದಾರೆ. ಒಂದು ನೂರು ವರ್ಷಗಳ ಹಿಂದಿನಿಂದ ನಾವು ಬೇರೆ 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 ಕವಿತೆಗಳನ್ನು, ಕವಿತಾ ಪ್ರಪಂಚವನ್ನು ನೋಡ್ತಾ ಹೋದರೆ ಜನರನ್ನು ಎಜುಕೇಟ್ ಮಾಡುವಂಥ ಹಿನ್ನೆಲೆಯಲ್ಲಿ, ಜನರಿಗೆ ಮನರಂಜನೆ ಕೊಡುವಂಥ ಹಿನ್ನೆಲೆಯಲ್ಲಿ, ಪ್ರೀತಿಯ ಮಹತ್ವವನ್ನು ಹೇಳುವ ಹಿನ್ನೆಲೆಯಲ್ಲಿ, ಪರಿಸರದ ಪ್ರಾಮುಖ್ಯತೆಯನ್ನು ತಿಳಿಸುವಂಥ ಹಿನ್ನೆಲೆಯಲ್ಲಿ, ಜನಜಾಗೃತಿಯನ್ನು ಮಾಡುವಂಥ ಹಿನ್ನೆಲೆಯಲ್ಲಿ ಕವಿತೆ ಮಾಡಿರುವಂಥ ಕೆಲಸ ಬಹಳ ಅದ್ಭುತವಾಗಿರುವಂಥದ್ದು. ಸೊ ನಾವು ಕವಿತೆ ಬಗ್ಗೆ ದಿನಗಟ್ಟಲೆ ಕೂಡ ಮಾತಾಡ್ತಾ ಇರ್ಬೋದು. ಕನ್ನಡ ಕಾವ್ಯದಲ್ಲಂತೂ ನಮ್ಮ ದೇಶವನ್ನು, ನಮ್ಮ ರಾಜ್ಯವನ್ನು, ನಮ್ಮ ಪರಿಸರವನ್ನು ಕುವೆಂಪು ಅವರು ಭಾಳ ಏನು ಕುವೆಂಪು ಅವರ ಪೆನ್ನಿನಿಂದ ಮೂಡಿರುವಂಥ ನಮ್ಮ ನಾಡಿನ ಭವ್ಯ ವಿಸ್ಮಯದ ಪರಂಪರೆ ಏನಿದೆ, ಆಮೇಲೆ ನಮ್ಮ ಜನನ ನಾಡಿನ ನಮ್ಮ ಜನಜೀವನದ ಬಹಳ ವೈಶಿಷ್ಟ್ಯಗಳೇನಿದೆ ಅವುಗಳೆಲ್ಲವನ್ನು ಕುವೆಂಪು ಅವರು ತಮ್ಮ ಕಾವ್ಯ ಮತ್ತು ಸಾಹಿತ್ಯದಲ್ಲಿ ಹರಿಬಿಟ್ಟಿದ್ದಾರೆ. ಹಾಗೆಯೇ ನಾವು ಬೇಂದ್ರೆಯವ್ರ ಬಗ್ಗೆ ಮಾತನಾಡಿದ್ದು ಕೂಡ ಬಹುಶಃ ಕನ್ನಡ ಕಾವ್ಯ ಪರಂಪರೆಯಲ್ಲಿ ಬೇಂದ್ರೆ ಅಂಥ ಭಾಳ ಅದ್ಭುತವಾದಂಥ ಕವಿ ಮತ್ತೊಬ್ಬರಿಲ್ಲ. ಅವರ ಕಾವ್ಯಗಳಂತಂದರೆ ಅವು ಒಂಥರ ನಮಗೆ ಸುಪ್ರಭಾತ ಇದ್ದಂಗೆ, ಯಾವ ಸಮಯದಲ್ಲಿ ನಿಮ್ಗೆ ಕೇಳಿದರೂ ನೀವು ಮತ್ತೆ ಕೇಳಬೇಕು ಮತ್ತೆ ಕೇಳಬೇಕು ಅನ್ನೋ ರೀತಿಯಲ್ಲಿ. ಸೊ ಸಾಹಿತ್ಯ ಮತ್ತು ಕಾವ್ಯದ ವಿಚಾರ ಬಂದಾಗ ಕವಿಗಳಿಗೆ ಅಥವಾ ಸಾಹಿತಿಗಳಿಗೆ ಕನಸಿರುತ್ತೆ, ಆದರೆ ಅವರಿಗೆ ಜಾರಿ ಮಾಡಲಿಕ್ಕೆ ಅಧಿಕಾರ ಇರುವುದಿಲ್ಲ. ಬಟ್ ರಾಜಕಾರಣಿಗಳಿಗೆ ಅಧಿಕಾರ ಇರುತ್ತದೆ. ದುರಂತ ಅಂತಂದರೆ ಅವ್ರಿಗೆ ಕನಸುಗಳೇ ಇರೋದಿಲ್ಲ ಅನ್ನುವಂಥ ನಾವೊಂದು ಮಾತನ್ನು ಕೇಳಿದ್ವಿ. ಬಹುಶಃ ನಮ್ಮ ಕನಸು ಮತ್ತು ಕಲ್ಪನೆಯಲ್ಲಿ ನಾವು ಈ ದೇಶದ ಉನ್ನತಿಯನ್ನು, ಈ ದೇಶದ ವೈಶಿಷ್ಟ್ಯವನ್ನು ಕಟ್ಟಿಕೊಂಡಿರುವ ಕಟ್ಟಿಕೊಟ್ಟಿರುವಂತಹ ಮಾದರಿಯಲ್ಲಿ ನಾವೇನಾದರೂ ವಾಸ್ತವದಲ್ಲಿ ಅದನ್ನು ಸೃಷ್ಟಿ ಮಾಡಲಿಕ್ಕೆ ಹೋಗಿಬಿಟ್ರೆ ಬಹುಶಃ ಈ ಪ್ರಪಂಚವೇ ಸ್ವರ್ಗ ಆಗಿ ಹೋಗುತ್ತೆ. ಹಾಗಾಗಿ ನಾವು ಸ್ವರ್ಗ ಸದೃಶವಾದಂತಹ ಒಂದು ನಾಳಿನ ಜನ ಜಗತ್ತನ್ನು, ನಾಡಿನ ನಾಳಿನ ನಮ್ಮ ಭವಿಷ್ಯವನ್ನು, ನಮ್ಮ ನಾಡನ್ನು ಕಟ್ಟಬೇಕಂತಂದರೆ ನಾವು ಸಾಹಿತ್ಯಿಕವಾಗಿ ಮತ್ತು ಕಾವ್ಯಾತ್ಮಕವಾಗಿ, ಕಾವ್ಯ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳಿಗೆ ಪೂರಕವಾಗಿ, ಪ್ರೇರಕವಾಗಿ ಇರಬೇಕು ಅಂತ ಹೇಳ್ತಾ ಹೇಳ್ತಾ ನಾನಿಲ್ಲಿ ಇವತ್ತು ಒಂದು ಕಾವ್ಯ ಹೇಗಿರಬೇಕು ಅನ್ನೋ ವಿಚಾರದಲ್ಲಿ ಬಿ ಆರ್ ಲಕ್ಷ್ಮಣರಾವ್ ಅವರ ನನ್ನ ಗೀತೆ ಅನ್ನುವಂಥ ಒಂದು ಕವಿತೆಯನ್ನು ಓದ್ತಾ ಇದ್ದೀನಿ. ನನ್ನ ಗೀತೆ. ನೆಲದ ಅನ್ನವನುಂಡು ತೇಗೀತೆ, ನನ್ನ ಗೀತೆ ನೆಲದ ಅನ್ನವನುಂಡು ತೇಗೀತೆ, ಹಸಿರುಟ್ಟು ಹೂ ಕೊಟ್ಟು ಬೀಗೀತೆ, ಮೈತುಂಬ ಫಲ ಹೊತ್ತು ಬಾಗೀತೆ ನನ್ನ ಗೀತೆ. ವಾಹ್, ಎಂಥ ಚಂದ. ನೆಲದ ಅನ್ನವನುಂಡು ತೇಗೀತೆ, ಹಸಿರುಟ್ಟು ಹೂ ಕೊಟ್ಟು ಬೀಗೀತೆ, ಮೈತುಂಬ ಫಲ ಹೊತ್ತು ಬಾಗೀತೆ ನನ್ನ ಗೀತೆ. ಹಕ್ಕಿಗಳ ಕೊರಳಿಂದ ಗುನುಗೀತೆ, ಹಕ್ಕಿಗಳ ಕೊರಳಿಂದ ಗುನುಗೀತೆ, ಮೊಲದ ಕಣ್ಣುಗಳಿಂದ ಮಿನಿಗೀತೆ, ಜೇನ ಕೆಚ್ಚಲಿನಿಂದ ಜಿನಿಗೀತೆ ನನ್ನ ಗೀತೆ. ಹಕ್ಕಿಗಳ ಕೊರಳಿಂದ ಗುನುಗೀತೆ, ಮೊಲದ ಕಣ್ಣುಗಳಿಂದ ಮಿನಿಗೀತೆ, ಜೇನ ಕೆಚ್ಚಲಿನಿಂದ ಜಿನುಗೀತೆ ನನ್ನ ಗೀತೆ. ಪ್ರೇಮಿಗಳ ವಸಗೆಯಲ್ಲಿ ತೊಡಗಿ ತೊಡಗೀತೆ, ಪ್ರೇಮಿಗಳ ವಸುಗೆಯಲ್ಲಿ ತೊಡಗೀತೆ, ಕಾಮಿಗಳ ಬೆಸುಗೆಯಲ್ಲಿ ಅಡಗೀತೆ, ಎಲ್ಲ ಉಲ್ಲಾಸದಲ್ಲೂ ಇಡುಗೀತೆ ನನ್ನ ಗೀತೆ. ಅಳುವ ಮಕ್ಕಳ ಹಾಡಿ ತೂಗೀತೆ, ಅಳುವ ಮಕ್ಕಳ ಹಾಡಿ ತೂಗೀತೆ, ದಣಿದ ಒಕ್ಕಲ ಬಳಿಗೆ ಕೂಗೀತೆ, ನೋವುಗಳ ಸಂತೈಸಿ ನೀಗೀತೆ. ಅಳುವ ಮಕ್ಕಳ ಬಡಿ ಅಳುವ ಮಕ್ಕಳ ಹಾಡಿ ತೂಗೀತೆ, ದಣಿದ ಒಕ್ಕಲ ಬಳಿ ಕೂಗೀತೆ, ನೋವುಗಳ ಸಂತೈಸಿ ನೀಗೀತೆ ನನ್ನ ಗೀತೆ. ಅಸಹಾಯಕರಿಗಾಗಿ ಮರುಗೀತೆ, ಅಸಹಾಯಕರಿಗಾಗಿ ಮರುಗೀತೆ, ದುರುಳರಿಗೆ ಕೆಚ್ಚಿಂದ ಎರಗೀತೆ, ಮುರಿದರೂ ಕಂಗೆಡದೆ ಮಿರುಗೀತೆ. ವಾಹ್, ಎಂಥ ಅದ್ಭುತ ನೋಡಿ. ಅಸಹಾಯಕರಿಗಾಗಿ ಮರುಗೀತೆ, ದುರುಳರಿಗೆ ಕೆಚ್ಚಿಂದ ಎರಗೀತೆ, ಮುರಿದರೂ ಕಂಗೆಡದೆ ಮರುಗೀತೆ ನನ್ನ ಗೀತೆ. ಸಂಸಾರಿಗಳ ಜೋಡಿ ಏಗೀತೆ, ಬೈರಾಗಿಗಳ ಕೂಡಿ ಮಾಗೀತೆ, ತನ್ನದೇ ಪಥ ಹಿಡಿದು ಸಾಗೀತೆ ನನ್ನ ಗೀತೆ. ಎಲ್ಲರಿಗೂ ಹಿತವಾಗಿ ಒಗ್ಗೀತೆ, ಒಲ್ಲದವರನ್ನು ಒಳಗೆ ಜಗ್ಗೀತೆ, ಬಲ್ಲವರ ಎದೆಗಳಲ್ಲಿ ಹಿಗ್ಗೀತೆ ನನ್ನ ಗೀತೆ. ಎಲ್ಲರಿಗೂ ಹಿತವಾಗಿ ಒಗ್ಗೀತೆ, ಒಲ್ಲದವರನ್ನು ಬಳಿಗೆ ಜಗ್ಗೀತೆ, ಬಲ್ಲವರ ಎದೆಗಳಲ್ಲಿ ಹಿಗ್ಗೀತೆ ನನ್ನ ಗೀತೆ. ಬಿ ಆರ್ ಲಕ್ಷ್ಮಣರಾವ್ ಈ ನನ್ನ ಗೀತೆಯನ್ನು ಕೇಳಿದರೆ ಒಂದು ಕಾವ್ಯ ಅಥವಾ ಕಾವ್ಯದ ನಿರೀಕ್ಷೆ, ಕಾವ್ಯದ ಆಶಯ ಮತ್ತು ಕಾವ್ಯದ ಪ್ರಯೋಜನ, ಕಾವ್ಯದ ಮಹತ್ವ ಏನಿರಬೇಕು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ನೆಲದ ಅನ್ನವನುಂಡು ತೇಗೀತೆ, ಹಸಿರುಟ್ಟು ಹೂ ಕೊಟ್ಟು ಬಾಗೀತೆ, ಮೈ ತುಂಬ ಫಲ ಹೊತ್ತು ಬಾಗೀತೆ ನನ್ನ ಗೀತೆ, ಎಲ್ಲರಿಗೂ ಹಿತವಾಗಿ ಒಗ್ಗೀತೆ, ಒಲ್ಲದವನಿಗೂ ಒಲ್ಲದವರನೂ ಬಳಿಗೆ ಜಗ್ಗೀತೆ, ಬಲ್ಲವರ ಎದೆಗಳಲ್ಲಿ ಹಿಗ್ಗೀತೆ ನನ್ನ ಗೀತೆ. ಧನ್ಯವಾದಗಳು.